ಜಿಂದಾಬಾದ್.
ಆಮ್ ಆದ್ಮಿ, ಆಮ್ ಆದ್ಮಿ ಜಿಂದಾಬಾದ್. ಭಾರತ್ ಮಾತಾ ಕಿ ಜೈ!
ಭಾರತ್ ಮಾತಾ ಕಿ ಇಂಕ್ಲಾಬ್ ಜಿಂದಾಬಾದ್!
ಜೈ!
ಇಂಕ್ಲಾಬ್ ವಂದೇ ಮಾತರಂ!
ಜಿಂದಾಬಾದ್!
ವಂದೇ ಮಾತರಂ! ಭಾರತ್ ಮಾತಾ ಕಿ ಜೈ!
ನಮ್ಮ ಈ ಒಂದು ಹೋರಾಟವನ್ನ ಬೆಂಬಲಿಸಿ ಮೊದಲಿನಿಂದ ಕೂಡ ನಮ್ಮ ಜೊತೆಗಿರ್ತಕ್ಕಂಥ ಆಮ್ ಆದ್ಮಿ ಪಕ್ಷದ ಮುಖಂಡರುಗಳೆಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಈಗ ಈ
ಅಕ್ಷರಂ ಕಲಿಸಿದಾತಂ ಗುರು ಎಂದು ಪ್ರಾಚೀನ ಕಾಲದಲ್ಲಿ ಗುರುಕುಲದಿಂದ ಹಿಡ್ಕೊಂಡು ನೋಡಿಕೊಂಡು ವಿದ್ಯೆಯನ್ನ ಕೇವಲ ನಾವು ದಾನವಾಗಿ ಕೊಡ್ತಾ ಬಂದಿದ್ದನ್ನ, ಒಂದು ಆಶೀರ್ವಾದ ರೂಪದಲ್ಲಿ ಕೊಡ್ತಾ ಬಂದಿದ್ದನ್ನು ನೋಡಿದ್ವಿ. ಇವತ್ತು ವಿದ್ಯೆ ಅನ್ನೋದು ಸಂಪೂರ್ಣವಾಗಿ ಮಾರಾಟದ ವಸ್ತು ಆಗಿದೆ. ಇವತ್ತು ಸರ್ಕಾರದ ಮೂಲ ಉದ್ದೇಶನೇ, ಸಂವಿಧಾನಬದ್ಧ ಉದ್ದೇಶನೇ ಉಚಿತವಾಗಿ ವಿದ್ಯೆ ಶಿಕ್ಷಣವನ್ನು ನೀಡುವುದು ಸರ್ಕಾರದ ಮೂಲ ಉದ್ದೇಶ. ಇವತ್ತು ಹೋರಾಟಗಾರ ಕೇಳ್ತಾ ಇರೋದು, ನಿಮ್ ಕಡೆ ದುಡ್ಡು ಕೇಳ್ತಾ ಇಲ್ಲ, ರೊಕ್ಕ ಕೇಳ್ತಾ ಇಲ್ಲ, ರೂಪಾಯಿ ಕೇಳ್ತಾ ಇಲ್ಲ, ಶಿಕ್ಷಣವನ್ನ ಉಚಿತವಾಗಿ ಸರ್ಕಾರಿ ಸಹಭಾಗಿತ್ವದಲ್ಲಿ ನಡೆಸ್ರಿ ಅಂತೇಳಿ. 2024ರ ಬಜೆಟ್ನಲ್ಲಿ 4,71,000 ಕೋಟಿ ರೂಪಾಯಿ ದುಡ್ಡು ನಮ್ಮ ರಾಜ್ಯದ ಬಜೆಟ್ನಲ್ಲಿದೆ. ಇಷ್ಟು ದುಡ್ಡು ಸರ್ಕಾರಕ್ಕೆ ಏನು ಬಡತನ ಬಂದಿದೆ? ಸರ್ಕಾರದ ಖಜಾನೆಗೆ ಬಡತನ ಇಲ್ಲ, ನಮ್ಮ ರಾಜಕಾರಣಿಗಳಿಗೆ ಬಡತನ ಬಂದಿದೆ. ಇನ್ನು ದುಡ್ಡು ಗಳಿಸೋದಲ್ಲ ಭಾಷೆಯಲ್ಲಿ ಅವರಿದ್ದಾರೆ. ಬಿಜಾಪುರದಲ್ಲಿ 149 ಎಕರೆ ಜಮೀನಿದ್ರು ಕೂಡ ಇಲ್ಲಿ ಯಾಕೆ ಸರ್ಕಾರಿ ಶಾಲೆಯನ್ನು ಆರಂಭ ಮಾಡ್ತಾ ಇಲ್ಲ? ಇವರಿಗೆ ಯಾವ ಬಡವನ ಮಗ ಕೂಡ ಶಿಕ್ಷಣ ಕಲೀಲಿ ಎಂಬ ಆಸೆ ಇಲ್ಲ. ಕೇವಲ ಶ್ರೀಮಂತರ ಸೊತ್ತನ್ನ ಶಿಕ್ಷಣಕ್ಕೆ ಮೀಸಲಿಡ್ತಾ ಇದ್ದಾರೆ ನಮ್ಮ ರಾಜಕಾರಣಿಗಳು. ಯಾಕಂದ್ರೆ ನೋಡ್ರಿ, ಒಂದು ಖಾಸಗಿ ಶಿಕ್ಷಣ ಸಂಸ್ಥೆ, ಒಂದು ಸರ್ಕಾರಿ ಶಿಕ್ಷಣ ಸಂಸ್ಥೆ, ಮೂರನೇದು ಖಾಸಗಿ ಮತ್ತು ಸರ್ಕಾರಿ ಒಡೆತನದಲ್ಲಿ ಶಿಕ್ಷಣ ಸಂಸ್ಥೆ. ಸರ್ಕಾರಿ ಶಾಲೆ ಕಳಿಸ್ರಿ, 1 ರೂಪಾಯಿ ಫೀ ಇಲ್ಲ. ಖಾಸಗಿ ಶಾಲೆ ಕಳಿಸ್ರಿ, ನಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ ಪ್ರತಿ ವರ್ಷ 50,000 ರೂಪಾಯಿ ನಾವು ಉಪವಾಸ ಬಿದ್ದು ಸಾಲ ಮಾಡಿ ಮಕ್ಕಳ ಶಿಕ್ಷಣ ಕಲಿಸ್ತಾ ಇದ್ದೇವೆ. ಈ ಶಿಕ್ಷಣ ವ್ಯವಸ್ಥೆಯಲ್ಲಿ, ವೈದ್ಯಕೀಯ ಶಿಕ್ಷಣ ವ್ಯವಸ್ಥೆಯಲ್ಲಿ ಇದು ಸಾಮಾನ್ಯನ ಕೈಗೆ ಬರಲಾರದಂತ ಶಿಕ್ಷಣ ವ್ಯವಸ್ಥೆಯನ್ನು ಮಾಡಿಟ್ಟಿದ್ದಾರೆ ನಮ್ಮ ಸರ್ಕಾರದವರು. ಅರ್ಥ ಮಾಡ್ಕೊಳ್ರಿ, ಒಬ್ಬ ಸಾಮಾನ್ಯನ ಮಗ MBBS ಕಲಿಬೇಕಾದ್ರೆ ಇವತ್ತು 2 ಕೋಟಿ 3 ಕೋಟಿ ದುಡ್ಡು ತರಬೇಕು. ಮನುಷ್ಯ ಮನೆ ನಡೆಸಿ ಬದುಕುವುದೇ ಕಷ್ಟಕರ ಆಗಿದೆ. ಇಂಥ ಸಾಮಾನ್ಯ ವ್ಯಕ್ತಿ ಕಲೀಲಿಕ್ಕೆ ಹೇಗೆ ಸಾಧ್ಯದ? ಬಂಧುಗಳೇ, ನಾವು ನೀವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗಿದೆ. ಸರ್ಕಾರಿ ಒಂದು MBBS seat fee ಇರೋದು 65,000. ಅದೇ ಖಾಸಗಿ ಮತ್ತು ಸರ್ಕಾರಿ ಇದ್ರೆ 7 ಲಕ್ಷ ಪ್ರತಿ ವರ್ಷ. ಸಂಪೂರ್ಣ ಖಾಸಗಿ ಇದ್ರೆ 5 ವರ್ಷಕ್ಕೆ 2 ಕೋಟಿ 60 ಲಕ್ಷ. ಒಬ್ಬ ಸಾಮಾನ್ಯ ಏನಾದರೂ ಕನಸು ಕಟ್ಕೊಂಡು ಸಮಾಜ ಬದಲಾವಣೆ ಮಾಡ್ಬೇಕಂತ ವೈದ್ಯಕೀಯ ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಕೋಟಿ ಕೋಟಿ ದುಡ್ಡು ಹಾಕ್ಬೇಕು. ಮುಂದೆ ಬಂದು ಮಾಡುವಂತ ಕೆಲಸ ಏನಂದ್ರೆ, ಯಾವ ಮನುಷ್ಯ ಆರಾಮಾಗಿದ್ರು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾಗತ್ತ, ಸ್ಕ್ಯಾನಿಂಗ್ ಮಾಡ್ಬೇಕಾಗತ್ತ, ಸಿಟಿ ಸ್ಕ್ಯಾನ್ ಮಾಡ್ಬೇಕಾಗತ್ತ. ಈ ಸಮಾಜದಿಂದ ದುಡ್ಡನ್ನ ಸುಲಿಗೆ ಮಾಡ್ಲಿಕ್ಕೆ ಸರ್ಕಾರ ಹಿಂದಿನಿಂದ ಪ್ರಚೋದನೆ ಕೊಡ್ತಾ ಇದೆ.
ಬಂಧುಗಳು, ವಿಜಯಪುರ ಜನತೆಯಲ್ಲಿ ನಾನು ಮತ್ತೊಮ್ಮೆ ಕೈ ಮುಗಿದು ಕೇಳ್ತೀನಿ, ಇದು ಕೇವಲ ಹೋರಾಟಗಾರರ ಕೆಲಸ ಅಲ್ಲ, ವಿಜಯಪುರ ಜನತೆ ಎಲ್ಲರ ಕನಸು. ಎಲ್ಲ ವ್ಯಕ್ತಿಗಳು ಈ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕು.